ಕ್ರಾಂತಿ ಚರ್ಚೆ ನಡುವೆ ಕೆಕೆ ಜಾರ್ಜ್ ಭೇಟಿಯಾದ ಡಿಕೆ ಶಿವಕುಮಾರ್. ಇನ್ನ ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿ ಚರ್ಚೆ ನಡುವೆಯೇ ಕೆಕೆ ಜಾರ್ಜ್ ಅನ್ನ ಡಿಕೆ ಶಿವಕುಮಾರ್ ನಿನ್ನೆ ಭೇಟಿಯಾಗಿದ್ದಾರೆ. ಡಿಕೆ ಜಾರ್ಜ್ ಭೇಟಿಯ ಎಕ್ಸ್ಕ್ಲೂಸಿವ್ ಇನ್ಸ್ಟಾ ಸ್ಟೋರಿ ಇದು. ಡಿಕೆ ಜಾರ್ಜ್ ಬಳಿ ಕೊಟ್ಟ ಮಾತು ನೆನಪಿಸಿದ್ದಾರೆ ಡಿಕೆ ಶಿವಕುಮಾರ್. ಸಿದ್ದರಾಮಯ್ಯ ಮಾತು ಕೊಟ್ಟಿದ್ದಾರಂತೆ ಮಾತು ನೆನಪಿಸಿರುವ ಡಿಕೆ ಶಿವಕುಮಾರ್, ಸಿಎಂ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು. ಸಿದ್ದರಾಮಯ್ಯ ಆಪ್ತ ಕೆಕೆ ಜಾರ್ಜ್ ಮೂಲಕ ಡಿಕೆ ಸಂದೇಶವನ್ನ ಕೂಡ ನೀಡಿದ್ದಾರೆ. ಈ ವಿಚಾರ ಸಿದ್ದರಾಮಯ್ಯ ಜೊತೆ ಮಾತುಕತೆಗೆ ಡಿಕೆ ಸೂಚನೆಯನ್ನ ನೀಡಿರುವಂತದ್ದು. ಅದೇ ಆಧಾರದಲ್ಲಿ ಅಧಿಕಾರ ಹಸ್ತಾಂತರಿಸುವಂತೆ ಡಿಕೆ ಮಾತನಾಡಿ. ಇನ್ನು ರಾಜ್ಯ ರಾಜಕೀಯ ವಲಯದಲ್ಲಿ ಕ್ರಾಂತಿ ಚರ್ಚೆ ಜೋರಾಗಿಯೇ ಇರುವಂತದ್ದು. ಇದರ ಮಧ್ಯೆ ಡಿಕೆ ಶಿವಕುಮಾರ್ ಅವರು ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿದ್ದಾರೆ. ಇನ್ನ ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಎಂಬಂತೆ ಒಂದಷ್ಟು ಮಾತುಕತೆಗಳನ್ನ ಕೂಡ ನಿನ್ನೆ ಮಾತನಾಡಿರುವಂತದ್ದು ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿ. ಇನ್ನ ಈ ವಿಚಾರ ಸಿದ್ದರಾಮಯ್ಯ ಜೊತೆ ಮಾತುಕತೆಗೆ ಡಿಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ಎಂಬೆಲ್ಲ ಮಾಹಿತಿಗಳು ಕೂಡ ಈಗ ಲಭ್ಯ ಆಗ್ತಿರುವಂತದ್ದು. ಇನ್ನ ಅದೇ ಆಧಾರದಲ್ಲಿ ಅಧಿಕಾರ ಹಸ್ತಾಂತರಿಸುವಂತೆ ಡಿಕೆ ಒಂದಷ್ಟು ಮಾತುಕತೆಯನ್ನ ನಡೆಸಿರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದು 2.5 ವರ್ಷ ಪೂರ್ಣಗೊಂಡಿರುವಂತದ್ದು. ಇದರ ಮಧ್ಯ ರಾಜಕೀಯ ವಲಯದಲ್ಲಿ ಏನು ಅಧಿಕಾರ ಹಂಚಿಕೆಯ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಇನ್ನ ಏನು ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಅವರು ನಡೆದುಕೊಳ್ಳಬೇಕು. 2.5 ವರ್ಷ ಆದ್ಮೇಲೆ ನಾನು ಅಧಿಕಾರವನ್ನ ಹಸ್ತಾಂತರಿಸ್ತೀನಿ ಎಂಬ ಮಾತುಗಳನ್ನ ಕೂಡ ಅವರು ಆಡಿದ್ರು. ಇದೀಗ ರಾಜಕೀಯ ವಲಯದಲ್ಲಿ ಆ ಅಧಿಕಾರಕ್ಕೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಿರುವಂತದ್ದು. ಈಗ ನಿನ್ನೆ ಡಿಕೆ ಶಿವಕುಮಾರ್ ಅವರು ಇಂಧನ ಸಚಿವ ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿ ಒಂದಷ್ಟು ಮಾತುಕತೆಗಳನ್ನ ಕೂಡ ನಡೆಸಿದ್ದಾರೆ. ಡಿಕೆ ಹೀಗೆ ಹೇಳಿದ ಬೆನ್ನಲ್ಲೇ ಒಂದಷ್ಟು ಸಲಹೆಯನ್ನ ಕೂಡ ಜಾರ್ಜ್ ನೀಡಿದ್ದಾರೆ. ಎಲ್ಲವನ್ನ ರಾಹುಲ್ ಗಾಂಧಿ ಈ ಬಗ್ಗೆ ನಿರ್ಧಾರವನ್ನ ಮಾಡ್ತಾರೆ, ತಾಳ್ಮೆ ಕಳೆದುಕೊಳ್ಳುವುದು ಬೇಡ, ಹೈಕಮಾಂಡ್ ಹೇಳಿದ್ದನ್ನ ನೀವು ಕೇಳಿ, ನೀವಾಗ್ಲಿ ಸಿಎಂ ಆಗ್ಲಿ ಹೈಕಮಾಂಡ್ ಹೇಳಿದಂತೆ ಕೇಳಿ, ಪಕ್ಷ ಸರ್ಕಾರ ದೃಷ್ಟಿಯಿಂದ ಒಳ್ಳೆಯದು ಎಂದು ಜಾರ್ಜ್ ನಿನ್ನೆ ಡಿಕೆ ಶಿವಕುಮಾರ್ ಅವರು ಭೇಟಿಯಾದಂತಹ ಸಂದರ್ಭದಲ್ಲಿ ಸಲಹೆಯನ್ನ ನೀಡಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರು ನಿನ್ನೆ ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿ ಏನು ಸಿಎಂ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು, ನೀವು ಅವ್ರ ಜೊತೆ ಒಂದಷ್ಟು ಮಾತುಕತೆಗಳನ್ನ ಮಾಡಿ.
ರಾಜ್ಯ ರಾಜಕೀಯ ವಲಯದಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಏನು ಎಲ್ಲ ಮೀಟಿಂಗ್ಗಳಾಗಿರ್ಬೋದು, ಹಾಗೆ ಸಭೆಯ ಮೇಲೆ ಸಭೆ ಕೂಡ ಜೋರಾಗ್ತಿರುವಂಥದ್ದು, ಹಾಗೆ ಕೆಲ ಸಚಿವರು ಕೆಲ ಸಚಿವರನ್ನ ಭೇಟಿಯಾಗಿ ಇದರ ಬಗ್ಗೆ ಚರ್ಚೆಗಳನ್ನ ಕೂಡ ನಡೆಸ್ತಾ ಇರುವಂಥದ್ದು. ಇದರ ಮಧ್ಯೆ ನಿನ್ನೆ DCM DK Shivakumar ಅವರು ಕೂಡ ಇಂಧನ ಸಚಿವ ಏನು ಕೆಕೆ ಜಾರ್ಜ್ ಅವರನ್ನ ಭೇಟಿಯಾಗಿ ಒಂದಷ್ಟು ಮಾತುಕತೆಗಳನ್ನ ಕೂಡ ನಡೆಸಿದ್ದಾರೆ. ಇನ್ನ ಸಿಎಂ ಸಿದ್ದರಾಮಯ್ಯ ಏನು ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದಂತಹ ಸಂದರ್ಭದಲ್ಲಿ 2 ವರ್ಷ ಆಡಳಿತವನ್ನ ಮಾಡಿ ನಂತರ ಹಸ್ತಾಂತರಿಸ್ತೇನೆ ಎಂಬ ಮಾತನ್ನ ಕೊಟ್ಟಿದ್ರು. ಈಗ ಅವರ ಕೊಟ್ಟ ಮಾತಿನಂತೆ ನಡ್ಕೋತಿಲ್ಲ, ನೀವು ಅವ್ರ ಜೊತೆ ಹೋಗಿ ಒಂದಷ್ಟು ಮಾತುಕತೆಗಳನ್ನ ಆಡಿ ಎಂದು ಕೆಕೆ ಜಾರ್ಜ್ ಅವರ ಭೇಟಿಯ ನಂತರ DK Shivakumar ಅವರು ನಿನ್ನೆ ಮಾತನಾಡಿರುವಂತದ್ದು. ಇನ್ನ ಈ ಮಧ್ಯೆ ಕೆಕೆ ಜಾರ್ಜ್ ಅವರು ಕೂಡ DK Shivakumar ಅವರಿಗೆ ಒಂದಷ್ಟು ಸಲಹೆಗಳನ್ನ ನೀಡಿ ಕಳಿಸಿದ್ದಾರೆ. ನೀವು ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳಿ ತಾಳ್ಮೆ ಕಳೆದುಕೊಳ್ಳುವುದು ಬೇಡ, ಹೈಕಮಾಂಡ್ ಹೇಳಿದ್ದನ್ನ ಕೇಳಿ ನೀವಾಗ್ಲಿ ಸಿಎಂ ಆಗ್ಲಿ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಕೇಳಿದ್ರೆ ಪಕ್ಷ ಹಾಗೂ ಸರ್ಕಾರಕ್ಕೆ ಒಳ್ಳೆಯದು ಎಂದು ನಿನ್ನೆ ಕೆಕೆ ಜಾರ್ಜ್ ಸಲಹೆಯನ್ನ ನೀಡಿದ್ದಾರೆ.